Hi friends, welcome to my channel. Shravani Subrahmanya ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರಾವಣಿ ಅಂದ್ಕೊಂಡಿರ್ತಾಳೆ, ನಮ್ಮ ತಂದೆ ನನ್ನ ಜೊತೆ ಮದುವೆ ಮಾಡ್ತಾ ಇರೋದು ಸುಬ್ಬು ಜೊತೆನೇ ಅಂತ ಹೇಳಿ ತಪ್ಪಾಗಿ ತಿಳಿದುಕೊಂಡಿರುತ್ತಾಳೆ. ಆದರೆ ವಿಜಯನ ಮಗನೇ ಅಂತ ಹೇಳಿ ಅವಳಿಗೆ ಗೊತ್ತಿರುವುದಿಲ್ಲ. ಅಜ್ಜಿಗೆ ಫೋನ್ ಮಾಡಿ ಶ್ರಾವಣಿ ತಂದೆ ಕರೆದಾಗ ಅವರು ಬಂದು, ಏನೋ ನಮಗೆ ಹೇಳ್ದಿರನೇ ಮದುವೆ ಎಲ್ಲ ತಯಾರು ಮಾಡಿದ್ಯಾ ಅಂತ ಕೇಳಿದಾಗ, ಹೌದಮ್ಮ, ಏನು ಮಾಡೋದು, ಆದರೆ ಇವಳು ಇಷ್ಟಪಟ್ಟಿದ್ದಾಳಲ್ಲ, ಹಾಗಾಗಿ ಹೇಳಿದ್ದೀನಿ, ಒಪ್ಪಿಗೆ ಕೊಟ್ಟಿದ್ದೇನೆ, ಇನ್ನೇನು ಮದುವೆ ಹತ್ರ ಬಂತು, ಅದಕ್ಕೆ ನಿಮ್ಮನ್ನು ಬರೋಕ್ಕೆ ಕೇಳಿದೆ, ನಿಮಗೆ ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿದಾಗ ಶ್ರಾವಣಿ ನಾಚ್ಕೊತಾ ಇರ್ತಾಳೆ. ಏನೇ ಮೊಮ್ಮಗಳೇ, ಪ್ರೀತಿಸಬೇಕಾದ್ರೆ ಈಗ ಈಗ ನಾಚ್ಕೊತಾ ಇದೆಯಾ, ಪ್ರೀತಿಸಿರೋ ಹುಡುಗನೇ ಮದುವೆ ಆಗ್ತಾ ಇದೆಯಾ ನೀನು ಅಂತ ಹೇಳಿದಾಗ, ಹೋಗಜ್ಜಿ ಏನು ಹೆಸ್ರು ಹೇಳು ಅಂತ ಅಂದಾಗ, ಅಯ್ಯೋ ಹೋಗಜ್ಜಿ ನಾನೇನು ಹೇಳಲ್ಲ ಅಂತ ಹೇಳಿ ನಾಚ್ಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ವೀರು ತುಂಬ ಖುಷಿಯಾಗಿರ್ತಾನೆ. ಈ ಕಡೆ ವಿಜಯ ಅವ್ರ ಮಗ ಇಬ್ಬರು ಖುಷಿಯಾಗಿರ್ತಾರೆ. ಅವ್ರ ಮಗ ನನ್ನ ಹೆಸರು ಹೇಳ್ಬೋದು ಅಂತ ಹೇಳಿ ಅಂದ್ಕೊಂಡಿರ್ತಾನೆ. ಹೋಗಜ್ಜಿ ಅಂತ ಹೇಳಿ ಒಳಗಡೆ ಓಡಿ ಹೋಗ್ತಾಳೆ. ಮದುವೆಗೆ ಬಟ್ಟೆಗಳು ತೆಕ್ಕೊಬೇಕು ಅಂತ ಹೇಳಿ ಹೊರಡ್ತಾರೆ. ಅವ್ರ ಜೊತೆ ಸುಬ್ಬುನೂ ಇರ್ತಾನೆ. ಆಗ ಶ್ರಾವಣಿ ಬಟ್ಟೆಗಳನ್ನು ತೋರಿಸಿ, ಸುಬ್ಬು ಇದು ಹೇಗೆ ಕಾಣುತ್ತೆ ನನಗೆ, ಚೆನ್ನಾಗಿದೆಯಾ ಈ ಸೀರೆ ಅಂತ ಕೇಳಿದಾಗ, ನೀವು ಬಿಡಿ ಮೇಡಮ್ ಸೂಪರ್, ನೀವು ಯಾವ್ದು ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳಿ ಸುಬ್ಬು ಹೇಳ್ತಾನೆ. ಈ ಕಡೆ ವಿಜಯ, ಇದೊಂದು ಮದುವೆ ಆಗಲಿ, ಎಲ್ಲರಿಗೂ ಗೊತ್ತಾಗ್ದಿರ ಮಾಡ್ತಾಯಿದ್ದೀನಿ, ಇಡೀ ವೀರು, ಈ ವೀರು ಅವ್ರ ಮಗಳು, ಇಡೀ ಆಸ್ತಿ ನನ್ನ ಕೈವಶ ಆಗುತ್ತೆ, ಅದಕ್ಕೆ ನನ್ನ ಮಗನಿಗೆ ಹೇಳ್ದಿರ ಕೇಳ್ದಿರ ಮಾಡ್ಕೊತಾ ಇದ್ದೀನಿ, ಇದೊಂದು ಮದುವೆ ನಡೀಲಿ ಅಂತ ಹೇಳಿ ಮನಸ್ಸಲ್ಲೇ ಅಂದುಕೊಳ್ತಾ ಇರ್ತಾಳೆ. ಶ್ರಾವಣಿ ಸುಬ್ಬು ಮುಖನೇ ನೋಡಿಕೊಂಡು ಮಂಟಪದ ಹತ್ತಿರ ಹೋಗಿ ಕುಳಿತುಕೊಳ್ತಾಳೆ. ಹಾಗೆ ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತ ಹೇಳಿ ತೀರ್ಮಾನ ಮಾಡಿ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋಷ್ಟೊತ್ತಿಗೆ ಅವಳ ಕತ್ತಿನಲ್ಲಿರುವ ತಾಳಿ ತೆಗಿತಾಳೆ. ಆಗ ಎಲ್ಲರಿಗೂ ತುಂಬ ಶಾಕ್ ಆಗುತ್ತೆ. ಇದೇನು ನಿನಗೆ ಮುಂಚೆನೇ ಮದುವೆ ಆಗಿದೆಯಾ ಅಂತ ಹೇಳಿ ಮದುವೆ ಗಂಡು ಕೇಳಿದ್ದಕ್ಕೆ, ಹೌದು ನನಗೆ ಮುಂಚೆನೇ ಮದುವೆ ಆಗಿದೆ ಅಂತ ಹೇಳಿದಾಗ ವೀರು ಅವರು ಕೋಪದಿಂದ, ಏನು ಹೇಳ್ತಾ ಇದೀಯ ನೀನು, ನಿನಗೆ ಮುಂಚೆನೇ ಮದುವೆ ಆಗಿದೆ, ಯಾರು ತಾಳಿ ಕಟ್ಟಿದ್ದು ಅಂದಾಗ, ನಾನು ಮದುವೆ ಆಗಿದ್ದು ಸುಬ್ಬುನ, ನಾನು ಅವನು ತುಂಬ ಪ್ರೀತಿಸ್ತಾ ಇದ್ದೀವಿ, ನಾನು ಅವನನ್ನು ಇಷ್ಟಪಡ್ತಾ ಇದ್ದೀನಿ, ಬಾಳೋ ಆಗಿದ್ದರೆ ಅವನ ಜೊತೆನೇ ನಾನು ಬಾಳೋದು ಅಂತ ಹೇಳಿ ಹೇಳ್ತಾಳೆ. ಇದನ್ನು ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ವಿಜಯನಿಗಂತೂ ತನ್ನ ಪ್ಲ್ಯಾನೆಲ್ಲ ಉಲ್ಟಾ ಆಗಿರೋದಕ್ಕೆ ತುಂಬ ಕೋಪ ಬರುತ್ತದೆ. ಇದು ಶ್ರಾವಣಿ ಸುಬ್ರಹ್ಮಣ್ಯದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.